ಈ ಬಜೆಟ್ ಆರ್ಥಿಕ ದಾಖಲೆ ಅಲ್ಲ, ಇದೆರಡು ರಾಜ್ಯಗಳಿಗೆ love letter.
A budget that reads like a gratitude letter, a love letter to only two states, while the rest of India is left feeling like a neglected step, step, stepchild.
ಇದು ಅಬ್ಬರದ ಪ್ರಚಾರ ಪಡೆದ ಬ್ಲಾಕ್ ಬಸ್ಟರ್ ಚಿತ್ರದ ಹಾಗೆ. ಇದರೊಳಗೆ ಬರೀ ವಿಎಫ್ಎಕ್ಸ್ ಇದೆ, ನಿಜವಾದ ಕತೆ ಇಲ್ವೇ ಇಲ್ಲ. ಇದು ಬಾಲಿಶ, ಇದು ನಿಜವಾದ ಬಾಲಬುದ್ಧಿಯ ಬಜೆಟ್. ನಿಮ್ಮ ಫ್ಯಾಸಿಸಂ ಅನ್ನ ನಾವು ತಮಿಳುನಾಡಿನವರು ಪ್ರತಿಯೊಂದು ರೀತಿಯಿಂದಲೂ ವಿರೋಧಿಸ್ತೀವಿ.
A budget that seems more like a Bollywood blockbuster trailer, big on hype, but when you look closer, it's all special effects with no real story.
ಹೀಗೆ ಲೋಕಸಭೆಯಲ್ಲಿ ಬಿಜೆಪಿ ಹಾಗೂ ಮೋದಿ ಸರ್ಕಾರದ ವಿರುದ್ಧ ತೀವ್ರ ಟೀಕಾ ಪ್ರಹಾರ ನಡೆಸಿದ್ದು ಪ್ರಥಮ ಬಾರಿಯ ಸಂಸದ, ಹುದ್ದೆಗೆ ರಾಜೀನಾಮೆ ನೀಡಿದ ಐಎಎಸ್ ಅಧಿಕಾರಿ ಸಸಿಕಾಂತ್ ಸೆಂಥಿಲ್. ಮೊದಲ ಬಾರಿಯ ಸಂಸದರಿಗೆ ಮಾತಾಡೋಕೆ ಹೆಚ್ಚು ಸಮಯ ಸಿಗೋದಿಲ್ಲ. ಅದರಲ್ಲೂ ವಿಪಕ್ಷದ ಹೊಸ ಸಂಸದರಿಗೆ ಈಗಿರುವ ಸ್ಪೀಕರ್ ಕೂಡ ಹೆಚ್ಚು ಪ್ರೋತ್ಸಾಹ ಕೊಡೋದಿಲ್ಲ. ಆದ್ರೂ ಸ್ವಾಮಿ, ಇದು ನನ್ನ ಪ್ರಪ್ರಥಮ ಸಂಸತ್ ಭಾಷಣ, ಸ್ವಲ್ಪ ಸಮಯ ಕೊಡಿ ಅಂತ ವಿನಂತಿಸಿದ ಸೆಂಥಿಲ್ ಮೋದಿ ಸರ್ಕಾರದ ಬಜೆಟ್ ಅನ್ನ ತನಗೆ ಸಿಕ್ಕಿದ ಸ್ವಲ್ಪ ಸಮಯದಲ್ಲೇ ಹಿಗ್ಗಾಮುಗ್ಗಾ ಟೀಕಿಸಿದ್ರು. ಸರ್ಕಾರ ಮಂಡಿಸಿರುವ ಬಜೆಟ್ನಲ್ಲಿ ಆರ್ಥಿಕ ದಾಖಲೆ ಕಡಿಮೆಯಾಗಿದೆ ಮತ್ತು ಅಧಿಕಾರ ಉಳಿಸಿಕೊಳ್ಳುವ ಹತಾಶ ಪ್ರಯತ್ನ ಹೆಚ್ಚಾಗಿದೆ. ಈ ಬಜೆಟ್ ನೀತಿಗಳ ಮೇಲೆ ಹೆಚ್ಚು ಮಾತಾಡದೆ ಮೈತ್ರಿ ಸರ್ಕಾರವನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನಿಸಿದೆ ಮತ್ತು ಫಲಿತಾಂಶಗಳಿಗಿಂತ ದೂರ ಇದೆ ಅಂತ ಸೆಂಥಿಲ್ ಹೇಳಿದ್ದಾರೆ. ಇದು ಎರಡು ರಾಜ್ಯಗಳಿಗೆ ಲವ್ ಲೆಟರ್ ತರ ಇದೆ ಮತ್ತು ಬೇರೆ ರಾಜ್ಯಗಳು ದತ್ತು ಮಕ್ಕಳಂತೆ ನೋಡತ್ತೆ ಅಂತಾನು ಸೆಂಥಿಲ್ ವಾಗ್ದಾಳಿ ನಡೆಸಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಬಿಹಾರಕ್ಕೆ ಘೋಷಿಸಲಾಗಿದ್ದ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಎಲ್ಲಿ ಹೋಗಿದೆ ಅನ್ನೋದರ ಕುರಿತಾಗಿ ಯಾರಿಗೂ ಗೊತ್ತಿಲ್ಲ ಅಂತ ಸೆಂಥಿಲ್ ಬಿಜೆಪಿ ಸರ್ಕಾರವನ್ನ ತಮಾಷೆ ಮಾಡಿದ್ರು. ಇದು ಅಬ್ಬರದ ಪ್ರಚಾರ ಪಡೆದ ಬ್ಲಾಕ್ ಬಸ್ಟರ್ ಚಿತ್ರದ ಹಾಗೆ. ಇದ್ರೊಳಗೆ ಬರೀ ವಿಎಫ್ಎಕ್ಸ್ ಇದೆ, ನಿಜವಾದ ಕತೆ ಇಲ್ವೇ ಇಲ್ಲ. ಭಾರತದ ಆರ್ಥಿಕತೆ ಬಳಕೆಯ ಮೇಲೆ ಅವಲಂಬಿತವಾಗಿದೆ. ಹೀಗಿರುವಾಗ ಬೇಡಿಕೆ ಹೆಚ್ಚಿಸೋಕೆ ನಾವು ಬಜೆಟ್ನಲ್ಲಿ ಪ್ರಯತ್ನಿಸಬೇಕಿತ್ತು. ಯುಪಿಎ ಅವಧಿಯಲ್ಲಿ ನೇರ ತೆರಿಗೆಯ ಅರವತ್ತಾರು ಪಾಯಿಂಟ್ ಆರು ಪರ್ಸೆಂಟ್ ಕಾರ್ಪೊರೇಟ್ಗಳಿಂದ ಬರ್ತಾ ಇತ್ತು. ಆದ್ರೆ ಈಗದು ಕೇವಲ ನಲವತ್ತೇಳು ಪರ್ಸೆಂಟ್ಗೆ ಬಂದು ನಿಂತಿದೆ. ಅಂದ್ರೆ ನೇರ ತೆರಿಗೆಯ ಶೇಕಡ ಐವತ್ಮೂರರಷ್ಟು ತೆರಿಗೆ ವ್ಯಕ್ತಿಗಳು ಅಂದ್ರೆ ಜನಸಾಮಾನ್ಯರು ಪಾವತಿ ಮಾಡ್ತಿದ್ದಾರೆ ಅಂತ ಸೆಂಥಿಲ್ ಸಂಸತ್ತಿನ ಗಮನಕ್ಕೆ ತಂದ್ರು. ಜನರ ಕೈಯಲ್ಲಿ ಹಣ ಕೊಡದೇ ಇದ್ರೆ ಬೇಡಿಕೆ ಹೇಗೆ ಹೆಚ್ಚಾಗತ್ತೆ? ಬೇಡಿಕೆ ಹೆಚ್ಚಾಗದೇ ಇದ್ರೆ ಆರ್ಥಿಕ ವ್ಯವಸ್ಥೆ ಹೇಗೆ ಸುಧಾರಿಸ್ಕೊಳ್ಳತ್ತೆ ಅಂತ ಸೆಂಥಿಲ್ ಪ್ರಶ್ನೆ ಮಾಡಿದ್ರು.
When there was a special package announced to Bihar,
दो राज्य भारत में नहीं है क्या?
हाँ है, I'm just reminding them, it, it was earlier announced one point two five lakh crore was announced in twenty-five. मगर उसका कुछ बात ही नहीं है अभी. Nobody knows what happened to this one point two five lakh crore package which was given in twenty fifteen. Speaker sir, what is required in this budget? You know, the last the large portion of the Indian economy is about consumption. fifty-seven point two percent is consumption. How are we going to increase the demand? That's the primary question. In twenty fourteen, in U P A government, sixty-six point six percent of the direct tax came from corporates. Today, it is forty-seven. And fifty-three percent of the tax is now paid by individuals. If we don't put money into people's hands, how is the demand going to rise? How is it going to improve the economy? That is the primary moot question that has to be discussed.
ಬಜೆಟ್ ಕೇವಲ ಮಾತಿನ ಪರ್ವತ ಆಗಿದೆ. ಈ ಬಾರಿ stand up India, sleep India, sit India ಈ ರೀತಿ ಪದಗಳಿಂದ ನಮ್ಮನ್ನ ಬಚಾವ್ ಮಾಡಿದ್ದಕ್ಕೆ ನಾನು ವಿತ್ತ ಸಚಿವರಿಗೆ ಧನ್ಯವಾದ ಸಲ್ಲಿಸ್ತೀನಿ ಅಂತ ಸೆಂಥಿಲ್ ತಮಾಷೆ ಮಾಡಿದ್ರು. ಸೆಂಥಿಲ್ ಹೀಗೆ ಹೇಳ್ತಾ ಇದ್ದ ಹಾಗೆ ಸಂಸತ್ತಿನಲ್ಲಿ ಎಲ್ಲರೂ ನಕ್ಬಿಟ್ರು.
Gone for this stand up India, sit up India, sleep India, walk India. Thanks to the finance minister for sparing us from that.
ಒಂದೊಂದಾಗಿ ಬಿಜೆಪಿ ಸರ್ಕಾರದ ಜುಮ್ಲಾಗಳನ್ನ ಸೆಂಥಿಲ್ ಎಣಿಸಿದ್ರು. ಕೃಷಿ ವ್ಯವಸ್ಥೆಯನ್ನ ಕೇವಲ ಹೊಸ ಬೀಜಗಳಿಂದ ಪರಿಹರಿಸಿಕೊಳ್ಳಬಹುದು ಅನ್ನೋ ಸರ್ಕಾರದ ಚಿಂತನೆಯನ್ನ ಪ್ರಶ್ನಿಸಿದ ಅವರು, ಕಡಿಮೆ ಕನಿಷ್ಠ ಬೆಲೆ ಅಂತಹ ಹಲವಾರು ಸಮಸ್ಯೆಗಳಿಂದ ರೈತರು ಬಳಲ್ತಿದ್ದಾರೆ ಅಂತ ಸಂಸತ್ತಿಗೆ ತಿಳಿಸಿದ್ರು. ಎನ್ಸಿಆರ್ಬಿ ಡೇಟಾ ಪ್ರಕಾರ ಒಂದ್ ಗಂಟೆಗೆ ಒಬ್ಬ ರೈತ ಮತ್ತು ಒಬ್ಬ ಕಾರ್ಮಿಕ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅನ್ನೋ ದುಃಖಕರ ಅಂಕಿಅಂಶವನ್ನ ಸಂಸತ್ತಿನ ಮುಂದಿಟ್ರು. ನಿರುದ್ಯೋಗ ಸಮಸ್ಯೆ ಕುರಿತು ಮಾತನಾಡ್ತಾ, ಹೊಸ ಇನ್ಸೆಂಟಿವ್ ಸ್ಕೀಮ್ ಮದುವೆ ಸಮಾರಂಭದಲ್ಲಿ ಊಟದ ಬದಲಿಗೆ ಕೇವಲ ಒಂದು ಸಮೋಸ ಕೊಟ್ಟ ಹಾಗೆ ಅಂತ ಸೆಂಥಿಲ್ ಮೋದಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು.
I'm saying this N C R B data that one farmer and one agricultural laborer every hour is committing suicide in this country.
ಹೆಚ್ಚುತ್ತಾ ಇರುವ ನಿರುದ್ಯೋಗ ಕುರಿತು ನೀವೇನ್ ಮಾಡ್ತೀರಿ? ನಮ್ಮ ದೇಶದಲ್ಲಿ ಬೆಳೀತಾ ಇದ್ದ ಸಣ್ಣ ಮತ್ತು ಮಧ್ಯಮ ವರ್ಗದ ಕೈಗಾರಿಕೆಗಳನ್ನ ನೀವು ನಾಶ ಮಾಡಿದ್ದೀರಿ ಅಂತ ಸೆಂಥಿಲ್ ಹೇಳಿದ್ರು. ದೇಶದಲ್ಲಿ ಮೂಲಸೌಕರ್ಯದ ಯೋಜನೆಗಳೆಲ್ಲವೂ ಹಣವಿಲ್ಲದ ಕಾರಣದಿಂದ ತಡವಾಗಿ ಬಳಿಕ ನಿಂತು ಹೋಗಿದೆ. ಬಿಹಾರ ಮತ್ತು ಆಂಧ್ರಪ್ರದೇಶದಲ್ಲಿ ಮೂಲಸೌಕರ್ಯದ ಯೋಜನೆಗಳ ಭರವಸೆ ನೀಡ್ತಿರುವಾಗ ಅಲ್ಲೂ ಇದೇ ಆಗ್ಲಿರೋದು ಅಂತ ಅವರಿಗೆ ತಿಳಿದಿರ್ಲಿ ಅಂತ ಸೆಂಥಿಲ್ ಹೇಳಿದ್ರು. ನರೇಗಾ ಬಜೆಟ್ ಅನ್ನ ಕಡಿತ ಮಾಡಿದ ಕುರಿತು ಸೆಂಥಿಲ್ ಪ್ರಶ್ನೆ ಎತ್ತಿದ್ರು.
So Bihar and, uh, Bihar and Andhra Pradesh, when the infrastructure projects are declared, they should be very clear that this is what is going to happen with them. Even in this budget, Narega's budget has been cut down, Samagra Shiksha has been cut down, Poshan has been cut down, old age pension has been cut down, everything.
ತಮ್ಮ ಭಾಷಣದ ಕೊನೆ ಭಾಗದಲ್ಲಿ ತಮಿಳುನಾಡಿಗೆ ಕೇಂದ್ರ ಮಾಡ್ತಿರುವ ಅನ್ಯಾಯವನ್ನ ಸೆಂಥಿಲ್ ಪ್ರಶ್ನಿಸಿದ್ರು. ನಾವು ನಮ್ಮ ಸಿದ್ಧಾಂತದ ಭಾಷೆಯ ಮೂಲಕ, ನಮ್ಮ ಕಲೆಯ ಮೂಲಕ, ಪ್ರತಿಯೊಂದರ ಮೂಲಕ ನಿಮ್ಮನ್ನ ಹಾಗೂ ಫ್ಯಾಸಿಸಂ ಅನ್ನ ವಿರೋಧಿಸ್ತೀವಿ ಅಂತ ಸೆಂಥಿಲ್ ಬಿಜೆಪಿಗೆ ಸವಾಲ್ ಹಾಕಿದ್ರು. ಇದು ಬಾಲಿಶ, ಇದು ನಿಜವಾದ ಬಾಲಬುದ್ಧಿಯ ಬಜೆಟ್ ಅಂತ ಸೆಂಥಿಲ್ ಭಾಷಣವನ್ನ ಕೊನೆಗೊಳಿಸಿದ್ರು.
Sir, we have been fighting this ideological battle for a long time. Tamil Nadu will fight fascism. We'll fight with our language, we'll fight with our wisdom, we'll fight with our unity, we'll fight with our poetry, we'll fight with our music, we'll fight and challenge you with joy and celebrations. Finally, I would say, sir, this is a childish budget. It is the real Balak Buddhi budget. Thank you.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.